ಹೀರೆಕಾಯಿ ಮತ್ತು ಹಾಗಲಕಾಯಿ ಬೆಳೆಯುವ ವಿಧಾನವನ್ನು ಈ ಕೆಳಗೆ ವಿವರಿಸಲಾಗಿದೆ. ಹೀರೆಕಾಯಿ ಬೆಳೆಯುವ ವಿಧಾನ. ಸೂಕ್ತ ಹವಾಮಾನ ಮತ್ತು ಮಣ್ಣು. ಬೆಚ್ಚಗಿನ ಮತ್ತು ಆರ್ದ್ರ ವಾತಾವರಣವು ಇದರ ಬೆಳವಣಿಗೆ ಮತ್ತು ಅಭಿವೃದ್ಧಿಗೆ ಅನುಕೂಲಕರವಾಗಿರುತ್ತದೆ. ಸರಿಯಾದ ತಾಪಮಾನ 25ರಿಂದ 30 ಡಿಗ್ರಿ ಇರಬೇಕು. ಹೀರೆಕಾಯಿಯನ್ನು ಎಲ್ಲಾ ರೀತಿಯ ಮಣ್ಣಿನಲ್ಲಿ ಬೆಳೆಯಬಹುದು. ಆದರೆ ಜೇಡಿಮಣ್ಣು ಮತ್ತು ಸವಳು ಮಣ್ಣು ಈ ಬೆಳೆಗೆ ಸೂಕ್ತವಾಗಿರುತ್ತದೆ. 6.5ರಿಂದ 7.5ವರೆಗಿನ ಮಣ್ಣಿನ ಪಿಎಚ್ನಲ್ಲಿ ಉತ್ತಮವಾಗಿ ಬೆಳೆಯುತ್ತದೆ. ಬಿತ್ತನೆ ವಿಧಾನ. ಬೀಜಗಳನ್ನು ಸುಮಾರು 1ರಿಂದ 2 ಗಂಟೆಗಳ ಕಾಲ ಬಿತ್ತನೆ ಮಾಡುವ ಮೊದಲು ನೀರಿನಲ್ಲಿ ನೆನೆಸಿಡಬಹುದು. ಬಿತ್ತನೆ ಮಾಡುವ ಮೊದಲು ಬೀಜಗಳನ್ನು 100 ಗ್ರಾಂ ಮೆಟಲಾಕ್ಸಿಲ್ 35% 1 ಗ್ರಾಂನೊಂದಿಗೆ ಸಂಸ್ಕರಿಸಿ 1/2 ಇಂಚು ಆಳದಲ್ಲಿ ಬಿತ್ತಿ ನಂತರ ಮೇಲ್ಮಣ್ಣಿನಿಂದ ಮುಚ್ಚಲಾಗುತ್ತದೆ. ಹತೋಟಿ ವಿಧಾನ. ಹಣ್ಣು ನೊಣವನ್ನು ರಾಸಾಯನಿಕ ವಿಧಾನದಲ್ಲಿ ಮತ್ತು ಸುರಕ್ಷಿತ ವಿಧಾನದಲ್ಲಿ ನಿಯಂತ್ರಣ ಮಾಡಲಾಗುತ್ತದೆ. ಈ ನೊಣ ಬಿಸಿ ವಾತಾವರಣ ಇದ್ದಾಗ ಹೆಚ್ಚು ಕ್ರಿಯಾತ್ಮಕವಾಗಿರುವುದಿಲ್ಲ. ನೆಲದಲ್ಲಿ ಅದರ ಪ್ಯೂಪೆ ಹಂತ ಮುಗಿಸಲು ಇದು ಅನುಕೂಲಕರ ವಾತಾವರಣ ಆಗಿರುವುದಿಲ್ಲ. ಸುರಕ್ಷಿತ ವಿಧಾನ. ಹಣ್ಣು ನೊಣ ಇಲ್ಲ ಎಂದು ಯಾವ ಬೆಳೆಗಾರನೂ ಸುಮ್ಮನಿರಬಾರದು. ಒಮ್ಮೆ ಹಣ್ಣು ನೊಣ ಬಂದರೆ ಅದು ಮತ್ತೆ ಖಾಯಂ ಆಗಿ ಇರುತ್ತದೆ. ಹಾಗಲ, ಹೀರೆ, ಪಡುವಲ, ಕಲ್ಲಂಗಡಿ ಬೆಳೆಯುವವರು ಸಸಿಯಲ್ಲಿ ಮಿಡಿ ಆಗುವಾಗಲೇ ಫೆರಮೋನು ಟ್ರಾಪನ್ನು ಹಾಕಬೇಕು. ಹಾಗಲಕಾಯಿ ಬೆಳೆಯುವ ವಿಧಾನ. ಸೂಕ್ತ ಹವಾಮಾನ ಮತ್ತು ಮಣ್ಣು. ಹಾಗಲಕಾಯಿ ಬೆಳೆಯಲು ಉಷ್ಣವಲಯದ ಹವಾಗುಣ ಸೂಕ್ತವಾಗಿದೆ. ಇದಕ್ಕೆ ಫಲವತ್ತಾದ, ನೀರು ಬಸಿದು ಹೋಗುವಂತಹ ಮಣ್ಣು ಬೇಕಾಗುತ್ತದೆ. ಮಣ್ಣಿನ ಪಿಎಚ್ 6.0ರಿಂದ 7.0ರ ನಡುವೆ ಇರಬೇಕು. ಬಿತ್ತನೆ ವಿಧಾನ. ಬೀಜಗಳನ್ನು ನೇರವಾಗಿ ಮಣ್ಣಿನಲ್ಲಿ ಅಥವಾ ಸಸಿ ಮಡಿಗಳಲ್ಲಿ ಬಿತ್ತಬಹುದು. ಬೀಜಗಳನ್ನು ಬಿತ್ತುವ ಮೊದಲು 24 ಗಂಟೆಗಳ ಕಾಲ ನೀರಿನಲ್ಲಿ ನೆನೆಸಿಟ್ಟರೆ ಮೊಳಕೆಯೊಡೆಯುವಿಕೆ ಸುಲಭವಾಗುತ್ತದೆ. ಬೀಜಗಳನ್ನು 1ರಿಂದ 2 ಇಂಚು ಆಳದಲ್ಲಿ ಬಿತ್ತಬೇಕು. ಸಸಿಗಳ ನಡುವೆ 2ರಿಂದ 3 ಅಡಿ ಅಂತರವಿರಬೇಕು. ಪೋಷಣೆ ಮತ್ತು ಆರೈಕೆ. ಸಸಿಗಳಿಗೆ ನಿಯಮಿತವಾಗಿ ನೀರುಣಿಸಬೇಕು. ಸಾವಯವ ಗೊಬ್ಬರವನ್ನು ನಿಯಮಿತವಾಗಿ ನೀಡಬೇಕು. ಬಳ್ಳಿಗಳು ಹಬ್ಬಲು ಆಧಾರವನ್ನು ಒದಗಿಸಬೇಕು. ಕೀಟಗಳು ಮತ್ತು ರೋಗಗಳಿಂದ ಬೆಳೆಗಳನ್ನು ರಕ್ಷಿಸಬೇಕು. ಕೊಯ್ಲು. ಹಾಗಲಕಾಯಿಗಳು ಹಸಿರಾಗಿದ್ದಾಗ ಮತ್ತು ಮೃದುವಾಗಿದ್ದಾಗ ಕೊಯ್ಲು ಮಾಡಬೇಕು. ನಿಯಮಿತವಾಗಿ ಕೊಯ್ಲು ಮಾಡುವುದರಿಂದ ಹೆಚ್ಚಿನ ಇಳುವರಿ ಪಡೆಯಬಹುದು. ಹಾಗಲಕಾಯಿ ತಳಿಗಳು. ಹಲವಾರು ರೀತಿಯ ಹಾಗಲಕಾಯಿ ತಳಿಗಳು ಲಭ್ಯವಿವೆ. ನಿಮ್ಮ ಪ್ರದೇಶಕ್ಕೆ ಸೂಕ್ತವಾದ ತಳಿಯನ್ನು ಆಯ್ಕೆ ಮಾಡಿಕೊಳ್ಳಿ. ಹಾಗಲಕಾಯಿ ಮತ್ತು ಹೀರೆಕಾಯಿ ಎರಡೂ ಆರೋಗ್ಯಕ್ಕೆ ತುಂಬಾ ಪ್ರಯೋಜನಕಾರಿ ತರಕಾರಿಗಳು. ಅವುಗಳ ಆರೋಗ್ಯ ಪ್ರಯೋಜನಗಳನ್ನು ಈ ಕೆಳಗೆ ವಿವರಿಸಲಾಗಿದೆ. ಹಾಗಲಕಾಯಿಯ ಆರೋಗ್ಯ ಪ್ರಯೋಜನಗಳು. ಮಧುಮೇಹ ನಿಯಂತ್ರಣ.
ಹಾಗಲಕಾಯಿಯಲ್ಲಿರುವ ಚರಂಟಿನ್, ಪಾಲಿಯೆಪೆಪ್ಟೈಡ್-ಪಿ ಮತ್ತು ವೈಸಿನ್ ಅಂಶಗಳು ರಕ್ತದಲ್ಲಿನ ಸಕ್ಕರೆ ಮಟ್ಟವನ್ನು ಕಡಿಮೆ ಮಾಡಲು ಸಹಾಯ ಮಾಡುತ್ತದೆ. ತೂಕ ನಿರ್ವಹಣೆ: ಕಡಿಮೆ ಕ್ಯಾಲೋರಿ ಮತ್ತು ಹೆಚ್ಚಿನ ಫೈಬರ್ ಅಂಶವನ್ನು ಹೊಂದಿರುವ ಹಾಗಲಕಾಯಿ ತೂಕ ಇಳಿಸಿಕೊಳ್ಳಲು ಸಹಕಾರಿ. ರೋಗನಿರೋಧಕ ಶಕ್ತಿ ಹೆಚ್ಚಳ: ಹಾಗಲಕಾಯಿಯಲ್ಲಿರುವ ವಿಟಮಿನ್ ಸಿ ಮತ್ತು ಆಂಟಿಆಕ್ಸಿಡೆಂಟ್ಗಳು ದೇಹದ ರೋಗನಿರೋಧಕ ಶಕ್ತಿಯನ್ನು ಹೆಚ್ಚಿಸುತ್ತವೆ. ಜೀರ್ಣಕ್ರಿಯೆ ಸುಧಾರಣೆ: ಫೈಬರ್ ಅಂಶವು ಮಲಬದ್ಧತೆಯನ್ನು ನಿವಾರಿಸಿ ಜೀರ್ಣಕ್ರಿಯೆಯನ್ನು ಸುಧಾರಿಸುತ್ತದೆ. ಚರ್ಮ ಮತ್ತು ಕೂದಲಿನ ಆರೋಗ್ಯ: ಹಾಗಲಕಾಯಿಯಲ್ಲಿರುವ ವಿಟಮಿನ್ ಎ ಮತ್ತು ಸಿ ಚರ್ಮ ಮತ್ತು ಕೂದಲಿನ ಆರೋಗ್ಯವನ್ನು ಕಾಪಾಡುತ್ತದೆ. ರಕ್ತ ಶುದ್ಧೀಕರಣ: ಹಾಗಲಕಾಯಿ ರಕ್ತವನ್ನು ಶುದ್ಧೀಕರಿಸಲು ಸಹಾಯ ಮಾಡುತ್ತದೆ. ಕ್ಯಾನ್ಸರ್ ತಡೆಗಟ್ಟುವಿಕೆ: ಕೆಲವು ಅಧ್ಯಯನಗಳ ಪ್ರಕಾರ ಹಾಗಲಕಾಯಿಯಲ್ಲಿ ಕ್ಯಾನ್ಸರ್ ವಿರೋಧಿ ಗುಣಗಳಿವೆ. ಹೀರೆಕಾಯಿಯ ಆರೋಗ್ಯ ಪ್ರಯೋಜನಗಳು. ಜೀರ್ಣಕ್ರಿಯೆ ಸುಧಾರಣೆ: ಹೀರೆಕಾಯಿಯಲ್ಲಿರುವ ಫೈಬರ್ ಅಂಶವು ಜೀರ್ಣಕ್ರಿಯೆಯನ್ನು ಸುಧಾರಿಸುತ್ತದೆ ಮತ್ತು ಮಲಬದ್ಧತೆಯನ್ನು ನಿವಾರಿಸುತ್ತದೆ. ತೂಕ ನಿರ್ವಹಣೆ: ಕಡಿಮೆ ಕ್ಯಾಲೋರಿ ಮತ್ತು ಹೆಚ್ಚಿನ ಫೈಬರ್ ಅಂಶವನ್ನು ಹೊಂದಿರುವ ಹೀರೆಕಾಯಿ ತೂಕ ಇಳಿಸಿಕೊಳ್ಳಲು ಸಹಕಾರಿ. ಮೂತ್ರಪಿಂಡದ ಆರೋಗ್ಯ: ಹೀರೆಕಾಯಿ ಮೂತ್ರವರ್ಧಕವಾಗಿ ಕಾರ್ಯನಿರ್ವಹಿಸುತ್ತದೆ ಮತ್ತು ಮೂತ್ರಪಿಂಡದ ಆರೋಗ್ಯವನ್ನು ಕಾಪಾಡುತ್ತದೆ. ರಕ್ತ ಶುದ್ಧೀಕರಣ: ಹೀರೆಕಾಯಿ ರಕ್ತವನ್ನು ಶುದ್ಧೀಕರಿಸಲು ಸಹಾಯ ಮಾಡುತ್ತದೆ. ಚರ್ಮದ ಆರೋಗ್ಯ: ಹೀರೆಕಾಯಿಯಲ್ಲಿರುವ ವಿಟಮಿನ್ ಸಿ ಚರ್ಮದ ಆರೋಗ್ಯವನ್ನು ಕಾಪಾಡುತ್ತದೆ. ಕಣ್ಣಿನ ಆರೋಗ್ಯ: ಹೀರೆಕಾಯಿಯಲ್ಲಿರುವ ವಿಟಮಿನ್ ಎ ಕಣ್ಣಿನ ಆರೋಗ್ಯಕ್ಕೆ ಒಳ್ಳೆಯದು. ರೋಗನಿರೋಧಕ ಶಕ್ತಿ ಹೆಚ್ಚಳ: ಹೀರೆಕಾಯಿಯಲ್ಲಿರುವ ಆಂಟಿಆಕ್ಸಿಡೆಂಟ್ಗಳು ದೇಹದ ರೋಗನಿರೋಧಕ ಶಕ್ತಿಯನ್ನು ಹೆಚ್ಚಿಸುತ್ತವೆ. ದೇಹದ ಉಷ್ಣತೆ ನಿಯಂತ್ರಣ: ಹೀರೆಕಾಯಿ ದೇಹವನ್ನು ತಂಪಾಗಿರಿಸಲು ಸಹಾಯ ಮಾಡುತ್ತದೆ. ಕಾಮಾಲೆ ರೋಗಕ್ಕೆ ಸಹಕಾರಿ: ಕಾಮಾಲೆ ರೋಗಕ್ಕೆ ಹೀರೆಕಾಯಿ ಉತ್ತಮ ಮನೆಮದ್ದು. ಹಾಗಲಕಾಯಿ ಮತ್ತು ಹೀರೆಕಾಯಿ ಮಾರುಕಟ್ಟೆ ಭಾರತದಲ್ಲಿ ದೊಡ್ಡದಾಗಿದೆ. ಈ ಎರಡು ತರಕಾರಿಗಳನ್ನು ಭಾರತದಾದ್ಯಂತ ಬೆಳೆಯಲಾಗುತ್ತದೆ ಮತ್ತು ಸೇವಿಸಲಾಗುತ್ತದೆ. ಈ ತರಕಾರಿಗಳ ಮಾರುಕಟ್ಟೆಯ ಕೆಲವು ಅಂಶಗಳು ಈ ಕೆಳಗಿನಂತಿವೆ. ಬೇಡಿಕೆ: ಹಾಗಲಕಾಯಿ ಮತ್ತು ಹೀರೆಕಾಯಿ ಎರಡೂ ಆರೋಗ್ಯಕರ ತರಕಾರಿಗಳಾಗಿವೆ. ಮಧುಮೇಹ, ತೂಕ ನಿರ್ವಹಣೆ ಮತ್ತು ಇತರ ಆರೋಗ್ಯ ಸಮಸ್ಯೆಗಳಿಗೆ ಅವುಗಳ ಪ್ರಯೋಜನಗಳಿಂದಾಗಿ ಅವುಗಳಿಗೆ ಸ್ಥಿರವಾದ ಬೇಡಿಕೆಯಿದೆ. ಹಾಗಲಕಾಯಿಗೆ ಹೆಚ್ಚು ಬೇಡಿಕೆ ಇದೆ, ಏಕೆಂದರೆ ಇದು ಮಧುಮೇಹ ನಿಯಂತ್ರಣಕ್ಕೆ ತುಂಬಾ ಸಹಕಾರಿ. ಪೂರೈಕೆ: ಭಾರತದಲ್ಲಿ ವರ್ಷಪೂರ್ತಿ ಹಾಗಲಕಾಯಿ ಮತ್ತು ಹೀರೆಕಾಯಿ ಬೆಳೆಯಲಾಗುತ್ತದೆ. ವಿವಿಧ ರಾಜ್ಯಗಳು ಮತ್ತು ಪ್ರದೇಶಗಳು ಈ ತರಕಾರಿಗಳ ಪ್ರಮುಖ ಉತ್ಪಾದಕರು. ಹವಾಮಾನದ ಆಧಾರದ ಮೇಲೆ ಇದರ ಪೂರೈಕೆಯಲ್ಲಿ ವ್ಯತ್ಯಾಸ ಉಂಟಾಗಬಹುದು. ಮಾರುಕಟ್ಟೆ ಚಾನೆಲ್ಗಳು: ರೈತರು ತಮ್ಮ ಉತ್ಪನ್ನಗಳನ್ನು ಸ್ಥಳೀಯ ಮಾರುಕಟ್ಟೆಗಳು, ಸಗಟು ವ್ಯಾಪಾರಿಗಳು ಮತ್ತು ಚಿಲ್ಲರೆ ವ್ಯಾಪಾರಿಗಳಿಗೆ ಮಾರಾಟ ಮಾಡುತ್ತಾರೆ. ಸೂಪರ್ ಮಾರ್ಕೆಟ್ಗಳು ಮತ್ತು ಆನ್ಲೈನ್ ಪ್ಲಾಟ್ಫಾರ್ಮ್ಗಳು ಸಹ.